ಸ್ನೇಹಿತರೆ, ಇದು ರಂಗಾಚಾರ್ಲು ಪುರಭವನ ಮೆಮೋರಿಯಲ್ ಹಾಲ್ ಅಂತ ಮೈಸೂರಿನಲ್ಲಿರ್ತಕ್ಕಂಥ ಇದೊಂದು ಟೌನ್ ಹಾಲ್ ಅಂತ ಕರೀತಾರೆ. ಇದರಲ್ಲಿ ಇವತ್ತು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಇವತ್ತು ಒಂದು ನಾಟಕದ ಕಾರ್ಯಕ್ರಮ ಇತ್ತು. ಈ ವೇದಿಕೆಯಲ್ಲಿ ನಾವೇ ಪಾತ್ರಧಾರಿಗಳು. ಹಾಗಾಗಿ ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ ನೋಡಿ. ಈಗ ನಡೀತಾ ಇರೋ ನಾಟಕಗಳು ಇವು, ಮತ್ತೆ ನಡೆಯೋ ನಾಟಕಗಳು ಕೂಡ ಇವು. ಇಲ್ಲಿ ನೋಡಿ, ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ, ಇದು ಬೇರೆಯವರು ಮಾಡಿರೋದು. ಇದು ದಕ್ಷ ಯಜ್ಞ, ಇದು ಕುರುಕ್ಷೇತ್ರ, ರತ್ನಮಾಂಗಲ್ಯ ಯಜ್ಞ, ದಕ್ಷ ಯಜ್ಞ, ಭೃಗುಮುನಿಯ ಗರ್ವಭಂಗ, ಕುರುಕ್ಷೇತ್ರ, ಹಾಗೆ ಇನ್ನೊಂದು ದಕ್ಷ ಯಜ್ಞ, ಭೃಗುಮುನಿಯ ಗರ್ವಭಂಗ, ಹಾಗೆ ಇಲ್ಲಿ ಮತ್ತೆ ಇನ್ನೂ ಒಂದು ದಕ್ಷ ಯಜ್ಞ, ಭೃಗುಮುನಿಯ ಗರ್ವಭಂಗ, ಮತ್ತೆ ಇದು ದಕ್ಷ ಯಜ್ಞ. ಹೇಗೆ ನೋಡಿ, ಶ್ರೀಮತಿ ಕೆ ಎಲ್ ಶ್ವೇತಾಗೌಡ ಅವರು ನಡೆಸ್ಕೊಡ್ತಾ ಇರುವಂಥ ಈ ಕಾರ್ಯಕ್ರಮ. ಇದು ಕೂಡ ಕುರುಕ್ಷೇತ್ರ ಅಥವಾ ಗದಾಯುದ್ಧ, ಇದು ಕೂಡ ದಕ್ಷ ಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮಹಾನ್ ಕಲಾವಿದರುಗಳು, ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಮಾಡಿರೋ ಕಲಾವಿದರುಗಳು ಇಲ್ಲಿ ಬಂದು ನಾಟಕ ಮಾಡುವಂಥ ವೇದಿಕೆ ಇದು. ಈಗ ಬಂದರೆ ಭೃಗುಮುನಿಯ ಗರ್ವಭಂಗದ್ದು ನೋಡಿ. ಇದು ಯಾವಾಗ ದಕ್ಷ ನಾಟಕ ನಡೀತಾ ಇದೆ, ಬೀದಿ ಉಂಡಿ ಗೋವಿಂದರಾಜ್ ಡ್ರಾಮಾ ಮಾಸ್ಟರ್ ಅವರಿಂದ. ನೋಡಿ, ಇದು ಟೌನಲ್ಲಿ ಹೋಗೋ ಎಂಟ್ರೆನ್ಸ್ ಇದು. ಹಾಗೆ ಹೀಗೆ ಬಂದರೆ ಇಲ್ಲಿ ತಿಂಗಳಾನುಗಟ್ಟಲೆ ನಾಟಕ ನಡೆಯೋ ಒಂದು ಬ್ಯಾನರ್ ಹಾಕಿದ್ದಾರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರಾಜ್ಯ ಮಟ್ಟದ ಕನ್ನಡ ಪೌರಾಣಿಕ ನಾಟಕ ನಾಟಕೋತ್ಸವ ಅಂತ. ಮತ್ತು ಇಲ್ಲಿಗೆ ಬಂದರೆ ನೋಡಿ, ಇದು ನಮ್ಮ ಕಿತ್ತೂರು ಕಲಾವಿದರಿಂದ ಮಾಡಿರ್ತಕ್ಕಂಥ ಒಂದು ಕುರುಕ್ಷೇತ್ರ ನಾಟಕ. ಇದರಲ್ಲಿ ಕಾಣಿಸ್ತಾ ಇದೆ ನೋಡಿ ಎಲ್ಲರೂ ಕೂಡ. ಇದರಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಮತ್ತೆ ಒಳಗಡೆ ವಿಡಿಯೋ ಮಾಡೋದನ್ನು ನೋಡ್ತೀವಿ. ನಾಟಕ ಪ್ರಾರಂಭ ಆದಮೇಲೆ ಈ ವಿಡಿಯೋ ಮಾಡ್ತೀನಿ.
ಈ ದುರ್ಯೋಧನನು ಅಸಾಧ್ಯ ಶೂರನು. ನನ್ನೆರಡು ತೋಳುಗಳಾಗಿರುತ್ತವೆ. ಸೈನ್ಯವನ್ನೇ ಸುನಾಮೆಯನ್ನು ಧ್ವಂಸ ಮಾಡಬಲ್ಲೆ. ಆದರೆ ಜಾತಿ ಹಿಂಸೆ, ಸ್ವಹಿತ ಕಲಹ ಉಚಿತವೇ ಮಾವ? ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಸಾರಿ ಸಾರಿ ಯುದ್ಧವು ಅಧರ್ಮವೆಂದು ಹೇಳಿದನು. ಆದರೆ ನಾನು ಅವನ ಮಾತಿಗೆ ಮನ್ನಣೆ ನೀಡದೆ ನಿರಾಕರಿಸಿದನು ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಕರೆಯುತ್ತಲೇ ಸುಯೋಧನ.
ಮುರವೈರಿಯುತ ದುರಿತದಲ್ಲಿ ವರಪುರಕ್ಕೆ ಬರುತ್ತಿಹನೋ ಅಗ್ರಜ. ಮುರವೈರಿಯುತ ದುರಿತದಲ್ಲಿ ವರಪುರಕ್ಕೆ ಬರುತ್ತಿಹನೋ. ನೆರೆದ ಸಭೆಯಲ್ಲಿ ವರಸಂಧಿಯನು ವಿರಚಿಸಿ ನಮಗೆ ನೆರ ಕಾಯ್ದಿಹನೋ. ನೆರೆದ ಸಭೆಯಲ್ಲಿ ವರಸಂಧಿಯನು ವಿರಚಿಸಿ ನಮಗೆ ನೆರ ಕಾಯ್ದಿಹನೋ. ದುರಧೀರರು ನಾವು ರಣರಂಗದಲ್ಲಿ, ದುರಧೀರರು ನಾವು ರಣರಂಗದಲ್ಲಿ, ಪರಮ ಕೃತ್ಯವ ತೋರುತ ಭುಜಬಲ, ಪರಮ ಕೃತ್ಯವ ತೋರುತ ಭುಜಬಲ, ಮುರವೈರಿಯುತ ದುರಿತದಲ್ಲಿ ವರಪುರಕ್ಕೆ ಬರುತಿಹನೋ, ವರಪುರಕ್ಕೆ ಬರುತಿಹನೋ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆಯ ಪ್ರಾತಃಕಾಲದ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಗ್ರಜ, ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಹೌದು, ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ಹೋಗು ಸಹೋದರ, ಹೋಗು. ಕೃಷ್ಣನ ಅತಿಥಿ ಸತ್ಕಾರಕ್ಕೆ ಸಿದ್ಧತೆಯನ್ನು ಮಾಡು.
ಅಗ್ರಜ, ಆ ದರ್ಪದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸುವುದಿಲ್ಲ.
ಭಲೆ.
ಅಗ್ರಜಾನ್ವಿತ ಕೇಳ್ ಯದು ನಂದನನೋ, ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಗಣಕುಟೀರಕ್ಕೆ ಪೋದಿರ್ಪನೈ. ಈ ಗಣಕುಟೀರಕ್ಕೆ ಪೋದಿರ್ಪನೈ. ಅಗ್ರಜ, ಗಣಕುಟೀರಕ್ಕೆ ಪೋದಿರ್ಪನೈ, ಸಹಿಸದ ಸದಳವು ಎನಗೆ ಅಗ್ರಜ. ಆ ಆ ಅಗ್ರಜ, ಆ ದರ್ಪದ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸದೆ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯಲ್ಲಿ ಆಶ್ರಯ ಪಡೆದಿರುವನಂತೆ. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಕೃಷ್ಣನು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರನ್ನು ಹೊರತುಪಡಿಸಿ ಮತ್ಯಾರಿಗರು ಹೇಳು. ಇಂದು ಭಕ್ತರ ಸತ್ಕಾರ ನಾಳೆ ಅರವರಿಂದ ಇಲ್ಲಿಗೆ ಬಂದೇ ಬರು. ಹೋಗು ಸಹೋದರ, ಹೋಗು. ಅತಿಥಿ ಸತ್ಕಾರಕ್ಕೆ ಸಿದ್ಧತೆ ಮಾಡು.
ಅಗ್ರಜ, ಹೇಡಿ ಪಾಂಡವರ ಕೂಡಿ ಬಾಳ್ವುದು ಬೇಡ ಬೇಡ ಬಲು ಬೇಸರವೋ. ಹೇಡಿ ಪಾಂಡವರ ಕೂಡಿ ಬಾಳ್ವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದು ರಾಜ್ಯವನು. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾಗದಿ ರಾಜ್ಯವನು. ದುಷ್ಟ ಪಾಂಡವರ ಅಟ್ಟಹಾಸವ ಮೆಟ್ಟಿ ಮುರಿವೆ ನೀ ಧರೆಯೊಳಗೆ, ಮೆಟ್ಟಿ ಮುರಿವೆ ನೀ ಧರೆಯೊಳಗೆ, ಮೆಟ್ಟಿ ಮುರಿವೆ ನೀ ಧರೆಯೊಳಗೆ. ಹೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಹೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಅಗ್ರಜ, ಕುಲಾಚಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ರುಂಡವನ್ನು ಚೆಂಡಾಡಿ ಗುಂಡಿಗೆ ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು. ಹೀಗಿರುವಾಗ ಸತ್ಕಾರವಂತೆ ಸತ್ಕಾರ, ಛೇ ಛೇ, ನನಗೊಪ್ಪದು ನನಗೊಪ್ಪದು ನನಗೊಪ್ಪದು.
ಸಹೋದರ ದುಶ್ಯಾಸನ, ನನ್ನ ಸಹೋದರ ದುಶ್ಯಾಸನನ್ನು ಒಂದೊಂದು ಸಾರಿ ಸಮಾಧಾನಪಡಿಸಲೇ ನನಗೆ ದುಸ್ಸಾಹಸವಾಗುತ್ತದೆ. ನೋಡಿದೆಯ ಮಾವ, ಮದಗಜಗವೆತ್ತಲು ಸಿಂಹಕ್ಕೆ ಸಾಗಿಯೇ.
ನೋಡಿದೆ ನೋಡಿದೆ
ಈಗ ನಾನೇನು ಮಾಡಲಿ ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲು ಅಥವಾ ಯುದ್ಧವೇ ಸಿದ್ಧವೇ?
ಗುರುರಾಜ, ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದ ಪಕ್ಷದಲ್ಲಿ ಕೌರವೇಶ್ವರ ಕುರು ಸಾರ್ವಭೌಮ ನಿನ್ನ ಆ ದುರ್ಯೋಧನ ಮಿತ್ರನೇ ಸೇರಿ ಆ ಮುರುಕು ತೋರ್ಪಡೆಯಲ್ಲಿ ಆ ಬಡವ ವಿದೂರನ ಮನೆಯಲ್ಲಿ ಆಶ್ರಯಿಸುತ್ತಿದ್ದರೆ ಪ್ರಾರಂಭದಲ್ಲಿ ಈ ಅಂತಹ ಅಪಮಾನ, ಎಂತಹ ಅಪಮಾನ!
ಶಕುನಿ, ಕೃಷ್ಣನ ಮೇಲೆ ನಿನಗೇಕೆ ಇಷ್ಟೊಂದು ದ್ವೇಷ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನು ಈ ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಾಶ ಮಾಡಲೆಂದೇ ಜನಿಸಿದನು. ಯಾರು ಕೃಷ್ಣನನ್ನು ಭಗವಂತನೆಂದು ಪೂಜಿಸುವವರು ಅವರನ್ನೇ ನಾಶ ಮಾಡಬಲ್ಲನು. ಜರಾಸಂಧ, ಶಿಶುಪಾಲ ಎಂತಹ ಮಿತ್ರರು ನನಗೆ!
ಹೌದು,
ಅವರನ್ನು ಕಾರಣವಿಲ್ಲದೆ ಸಂಹರಿಸಿ ಆ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದಲ್ಲಿ ಕೂರಿಸಿ ಸಹೋದರನು ಬಾಳವಂತರಾಗಿಸಿ ರಾಜಲಕ್ಷ್ಮಿಯನ್ನು ಸೆಳೆದನಲ್ಲವೇ? ಅವನಿಗೆ ಮನ್ನಣೆ.
ಹೌದು ಹೌದು ಮಾವ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳುಹಿಸಿದೆ? ಆ ನಂದ ಗೋಪಾಲನ ಬಾಗಿಲಲ್ಲಿ ಯುದ್ಧದ ಸಲುವಾಗಿ ಸಹಾಯವನ್ನು ಕೇಳುವುದು ಈ ಚಂದ್ರಕಲಾ ಚಕ್ರೇಶ್ವರನಿಗೆ.
ಅದಕ್ಕೊಂದು ಉದ್ದೇಶವಿದೆ. ಕಾಲ ಸರ್ಪದ ವಿಷದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಸರಸ ಮಾಡಬಹುದೆಂದು.
ಇತ್ತ ಬಳಿಕ ಹೌದು ಮಾವ,
ಕೃಷ್ಣನ ವಿಜಯೋನ್ಮತ್ತ ಸೈನ್ಯದಿಂದಲೇ ಯದುಪತಿಯನ್ನು ನಾಶಗೊಳಿಸಿದ ಸುಯೋಧನು ನಿನಗೊಂದು ಅಧಿಪತಿ.
ಹೌದು ಹೌದು ಮಾವ.
ನೀನೇನಾದರೂ ಕೃಷ್ಣನನ್ನು ಸಹಾಯ ಬೇಡಿ ಕೃಷ್ಣನು ತನ್ನ ಸೇನ ಸಮೇತರಾಗಿ ನಿನಗಾಗಿ ಸಹಾಯ ಮಾಡಲು ಹೊರಟಿದ್ದರೆ, ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಷ್ಪಕ್ಷಪಾತವಾಗಿ ಹೇಳಬೇಕಾಗಿತ್ತು. ಆ ಅರ್ಜುನನು ಈ ಸಂಕಟದಿಂದ ನಿನ್ನ ಪಾರು ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳಿದ ಹಾಗೆ ಮಹಾವಂಚಿಕೆಯೇ ಇರಬಹುದು. ಆದರೆ ಅವರ ಮೇಲಿನ ದ್ವೇಷದಿಂದ ಪಾಂಡವರನ್ನು ದ್ವೇಷಿಸಿದಂತಾಗುತ್ತದಲ್ಲ.
ಏನೆಂದು ದುರ್ಯೋಧನ, ನಿನ್ನ ಬಾಯಿಂದ ದಯೆ, ಧರ್ಮ, ಪುಣ್ಯ. ಕೃಷ್ಣನ ಪಾಂಡವರು ಕೃಷ್ಣನ ಆಜ್ಞಾನ, ಕೃಷ್ಣನಿಂದ ಅವರನ್ನು ಬೇರೆ ಮಾಡಲಾರರು. ನೀನೇನಾದರೂ ಅವರ ಮಾತಿಗೆ ಒಪ್ಪಿ ಆಶ್ರಯವನ್ನು ಕೊಟ್ಟಿದ್ದೆ ಆದಲ್ಲಿ
ಆಶ್ರಯ ಕೊಟ್ಟೆನಾದರೆ
ನಿನ್ನ ವಿನಾಶಕ್ಕೆ ಅಲ್ಲವಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮಕ್ಕಳಂತೂ ಸಂಪೂರ್ಣ ನಾಶ. ಪುನಃ ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಈ ಸಾಮ್ರಾಜ್ಯವನ್ನು ಪಾಂಡವರು ಯುದ್ಧದಿಂದ ಜಯಿಸಿ ಎಂದರೆ ಅದನ್ನು ಬಿಟ್ಟು ದೇಹಿ ದೇಹಿ ಎಂದು ಈ ದೈನ್ಯತೆ ಸುಯೋಧನ.
ಫಲ ಫಲ ಶೋಭನ ರಾಜ, ನಿನ್ನ ಕೃತಕದ ಮಾತಿನ ಮಳೆಯಿಂದ ಕುರು ಸಾಮ್ರಾಜ್ಯವೇ ಬೆಂಕಿ ಬಗೆಯಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಒಂದು ಸೂಜಿ ಮೊನೆಯಷ್ಟು ನೆಲವನ್ನು ಬಿಡುವುದಿಲ್ಲ.
ಬಲೆ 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 ಸುಯೋಧನ, ಅಷ್ಟು ಮಾತ್ರವಲ್ಲ,
ಮತ್ತೇನು ಮಾವ?
ಆ ಸಂಧಿಯ ನೆಪದಲ್ಲಿ ಬಾರಿ ಬಾರಿಗೂ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಬೇಕಲ್ಲವೇ?
ಆಗಲೇಬೇಕು,
ದುರ್ಯೋಧನ, ಹಾಗಾಗಿ ನನ್ನದೊಂದು ಚಿಕ್ಕ ಸಲಹೆ.
ಅದೇನು ಮಾವ ನಿನ್ನ ಸಲಹೆ?
ದುರ್ಯೋಧನ, ಅದು ಸಮಯ ಬಂದಾಗ ನಿನಗೆ ವಿಜ್ಞಾಪಿಸುತ್ತೇನೆ.
ನಿನ್ನ ಸಲಹೆಯನ್ನು ಹೊರತುಪಡಿಸಿ ಈ ದುರ್ಯೋಧನನು ಮತ್ತಾರ ಸಲಹೆಯನ್ನು ಪಡೆಯುವುದಿಲ್ಲ. ಸರಿ ಮಾವ, ಹೋಗೋಣ.
ನಡೆ.